ಕೊಂಕಣಿ ಸಾಹಿತಿ ಲೇಖಕ ಜೆಎಫ್ ಡಿಸೋಜಾರವರ ಹದಿನೆಂಟನೇ ಕತೆ ಪುಸ್ತಕ ಬಂಗಾರೋಚೋ ಕಾಲ್ಸೋ ಬಂಗಾರದ ಗಡಿಗೆ ನಗರದ ಪ್ರೆಸ್ ಕ್ಲಬ್ನಲ್ಲಿ ಸಾಹಿತಿ ರೊನಾಲ್ಡ್ ರೋಜ್ ಕಾಸಿಯಾ ಅವರು ಬುಧವಾರ ಬಿಡುಗಡೆಗೊಳಿಸಿದರು.
ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆಯಲ್ಲಿ ಮೂವತ್ತ ಒಂಬತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಜೆಎಫ್ ಡಿಸೋಜ ಮಕ್ಕಳ ಕತೆಗಳು, ಇತರ ಕತೆ, ಚುಟುಕುಗಳ ಮೂಲಕ ಹಲವಾರು ಪ್ರಶಸ್ತಿ ಸನ್ಮಾನಗಳನ್ನು ಪಡೆದಿದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಇವರ ಬಾಂಗಾರಾಚಿ ಮಾಸ್ಲಿ ಕೊಂಕಣಿ ಮಕ್ಕಳ ಕತೆಗಳ ಪ್ರಥಮ ಆವೃತ್ತಿಗೆ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಲಂಡನ್ನ ಕೊಂಕಣಿ ಫ್ರೆಂಡ್ಸ್ ಕಾಮ್ ಕೊಂಕನ್ ಸ್ಟಾರ್ ಬಿರುದು ನೀಡಿ ಸನ್ಮಾನಿಸಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಯನ್ನು ನೀಡಿದೆ ಎಂದು ಸಾಹಿತಿ ಡಾಲ್ಫಿ ಲೋಬೋ ಅವರು ಕೃತಿಕಾರರ ಪರಿಚಯವನ್ನ ನೀಡಿದರು. ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಜಾನೆಟ್ ಡಿಸೋಜ, ಮಾರ್ಸೆಲ್ ಡಿಸೋಜ, ಡ್ಯಾಫ್ನಿ ಮಿನೇಜಸ್ ಉಪಸ್ಥಿತರಿದ್ದರು.
ಎರಡು ಸಾವಿರ ಹದಿನೈದು ಜುಲೈ ತಿಂಗಳಲ್ಲಿ ಶ್ರೀ ವಿಕ್ಟರ್ ರೊಡ್ರಿಗಸ್ ಆಂಜಲೋ ಸ್ಮಾರಕ ಸಾಹಿತ್ಯ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಎರಡು ಸಾವಿರ ಹದಿನೆಂಟರಲ್ಲಿ ಸಾಹಿತ್ಯದಲ್ಲಿ ಗೌರವ ಪ್ರಶಸ್ತಿ ನೀಡಿ ಸನ್ಮಾನಿಸಿದ್ದಾರೆ. ಕೊಂಕಣಿ ಕೂಟಂ ಬಾರೇನ್ ಸ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶಸ್ತಿ ಡಿಸೆಂಬರ್ ಹತ್ತೊಂಬತ್ತರಲ್ಲಿ ಇವರಿಗೆ ಸಿಕ್ಕಿದೆ. ಸಾಹಿತ್ಯದಲ್ಲಿ ಇವರ ಚಟುವಟಿಕೆಗಳು: ಮಂಗಳೂರು ಆಕಾಶವಾಣಿಯಲ್ಲಿ ಕೊಂಕಣಿಯಲ್ಲಿ ಇವರ ಕಾರ್ಯಕ್ರಮ ಪ್ರಸಾರವಾಗಿದೆ. ಕನ್ನಡ, ಇಂಗ್ಲಿಷ್ ಭಾಷೆಯಲ್ಲಿ ಏಳು ಏಳು ಸಾವಿರಕ್ಕಿಂತ ಮೇಲ್ಪಟ್ಟು ಸಂಪಾದಕರಿಗೆ ಪತ್ರ ವಿಭಾಗದಲ್ಲಿ ಹೆಚ್ಚಿನ ಎಲ್ಲ ಕನ್ನಡ ಹಾಗೂ ಇಂಗ್ಲಿಷ್ ದಿನಪತ್ರಿಕೆಗಳಲ್ಲಿ ಪ್ರಕಟಗೊಂಡಿದೆ. ತೊಂಬತ್ತರಷ್ಟು ತುಳು ಕವಿತೆಗಳು ಸಿ ಸಿ ಇಂಡಿಯಾ ಐತಾರೊಡ್ಡು ಐತಾರ, ನಮ್ಮ ಕುಡ್ಲ ತುಳು ಚಾನೆಲ್ನಲ್ಲಿ ಪ್ರಸಾರವಾಗಿದೆ. ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಕನ್ನಡ ತುಳು ಕವಿಗೋಷ್ಠಿಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಮಿಲಾಗ್ರಿಸ್ ಚರ್ಚಿನ ಮಿಲಾರ್ಚಿ ಮಿಲನ್ ನಿಯತಕಾಲಿಕ ಪತ್ರದ ಸಂಪಾದಕೀಯ ಮಂಡಳಿಯಲ್ಲಿದ್ದು ಸೇವೆ ಸಲ್ಲಿಸಿದ್ದಾರೆ. ನಾಲ್ಕು ವರ್ಷ ಈ ಪತ್ರಿಕೆಯ ಸಂಪಾದಕರಾಗಿ ಕೆಲಸ ನಿರ್ವಹಿಸಿ ಈಗ ಗೌರವ ಸಂಪಾದಕರಾಗಿದ್ದಾರೆ. ಕೊಂಕಣಿ ಲೇಖಕರ ಒಕ್ಕೂಟ ರಿಜಿಸ್ಟರ್ಡ್ ಈ ಸಂಸ್ಥೆಯ ಖಜಾಂಚಿಯಾಗಿ ನಾಲ್ಕು ವರ್ಷ ದುಡಿದಿದ್ದಾರೆ. ಈಗಲೂ ಸಹ ಇವರು ಕೊಂಕಣಿ ನಿಯತಕಾಲಿಕೆ ಪತ್ರಿಕೆಗಳಿಗೆ ತಮ್ಮ ಲೇಖನ, ಕವನಗಳನ್ನು, ಇತರ ಬರಹಗಳನ್ನು ಬರೆದು ಸಾಹಿತ್ಯದಲ್ಲಿ ತಮ್ಮ ಆಸಕ್ತಿಯನ್ನು ತೋರಿ ಕ್ರಿಯಾಶಾ ಕ್ರಿಯಾಶೀಲರಾಗಿದ್ದಾರೆ. ಆದ ಕಾರಣ ಇವರ ಹದಿನೆಂಟನೇ ಪುಸ್ತಕ ಇವತ್ತು ಬಿಡುಗಡೆ ಆಗ್ತದೆ. ಇದನ್ನು ಬಿಡುಗಡೆಗೊಳಿಸುವವರು ಶ್ರೀ ರೊನಾಲ್ಡ್ ರಾಜ್, ಕೊಂಕಣಿಯಲ್ಲಿ ರಾನ್ ರಾಜ್ ಕಾಸಿಯಾ. ಇವರ ಬಗ್ಗೆ ಪರಿಚಯ ಶ್ರೀ ಮಾರ್ಷಲ್ ಡಿಸೋಜ ಮಾಡಿಕೊಡ್ತಾ ಇದ್ದಾರೆ.
ಇವತ್ತಿನ ಮುಖ್ಯ ಅತಿಥಿ ರಾನ್ ರಾಜ್ ಕಾಸಿಯಾ ಇವರ ಕಿರು ಪರಿಚಯ. ಖ್ಯಾತ ಕೊಂಕಣಿ ಸಾಹಿತಿ ಶ್ರೀಯುತ ರಾನ್ ರಾಜ್ ಕಾಸಿಯಾ ಕೊಂಕಣಿ ಭಾಷೆಯಲ್ಲಿ ನಿಗೂಢ ಪತ್ತೆದಾರಿ ಕಾದಂಬರಿ ಹಾಗೂ ಕಥೆಗಳನ್ನು ಬರೆದಿದ್ದಾರೆ. ಅವರ ಹನ್ನೆರಡು ಪತ್ತೆದಾರಿ ಕಾದಂಬರಿಗಳು ಕೊಂಕಣಿ ಭಾಷೆಯಲ್ಲಿ ಪ್ರಕಟಗೊಂಡಿವೆ. ರಕ್ನೋ, ಸೇವಕ್, ಮೀತ್ರ, ಜೆಲೋ, ಕುಟಾಮ್, ಉದ್ವಟ್, ಯಾ ಈ ಎಲ್ಲ ಕೊಂಕಣಿ ಪತ್ರಿಕೆಗಳಲ್ಲಿ ಈ ಕಥೆಗಳು ಧಾರಾವಾಹಿಯಾಗಿ ಪ್ರಕಟವಾಗಿವೆ. ಕಾದಂಬರಿ ಅಲ್ಲದೆ ನೂರ ಐವತ್ತು ಸಣ್ಣಗತೆ, ಇನ್ನೂರಕ್ಕೂ ಹೆಚ್ಚು ಲೇಖನಗಳನ್ನು ಕೂಡ ಅವರು ಬರೆದಿದ್ದಾರೆ ಮತ್ತು ಈಗಲೂ ಬರೀತಾ ಇದ್ದಾರೆ. ರಾನ್ ರಾಜ್ ಅವರು ಸಂಗೀತ ಸಂಯೋಜಕರು ಕೂಡ. ಅರವತ್ತೈದು ಕೊಂಕಣಿ ಪದ್ಯಗಳಿಗೆ ಅವರು ಸ್ವರ ರಾಗ ಸಂಯೋಜಿಸಿದ್ದಾರೆ. ಅವರ ಮೂರು ರಾನ್ ಲಾರೆನ್ಸ್ ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮಗಳು ಪ್ರದರ್ಶನಗೊಂಡಿವೆ. ಕೊಂಕಣಿ ಸಾಹಿತಿ ಶ್ರೀ ಜೆ ಎಫ್ ಡಿಸೋಜ ಅತ್ತಾವರ ಇವರ ಹದಿನೆಂಟನೇ ಮಕ್ಕಳ ಕತೆ ಪುಸ್ತಕ ಬಂಗಾರ ಕೊಳಸೋ ಬಂಗಾರದ ಕೊಡ ಈ ಪುಸ್ತಕವನ್ನು ಪುಸ್ತಕ ಬಿಡುಗಡೆ ಸಮಾರಂಭದ ಮುಖ್ಯ ಅತಿಥಿಯಾದ ಖ್ಯಾತ ಕೊಂಕಣಿ ಸಾಹಿತಿ ಶ್ರೀಯುತ ರೊನಾಲ್ಡ್ ರಾಜ್ ಕಾಸಿಯಾ ಈಗ ಬಿಡುಗಡೆಗೊಳಿಸುವರು.
ಬೆಂಗಳೂರು.